ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಚುಮು ಚುಮು ಚಳಿಯಲ್ಲಿ ಡಿಸೆಂಬರ್ ತಿಂಗಳ ಪ್ರೀತಿಯ ಮುಂದುವರಿಕೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಈ ಚುಮು ಚುಮು ಚಳಿಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಪ್ರೀತಿಯ ಮುಂದುವರಿಕೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋಬೇಕಂದ್ರೆ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ ಬರ್ತದೆ ಅಲ್ವಾ? Very good. So ನಿಮ್ಮ ಆಪ್ಷನ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಗಿರುವಂತಹ ಎರಡು ಪಿಕ್ಚರ್ಸ್ಗಳಲ್ಲಿ ಯಾವುದಾದರೊಂದನ್ನು ಆಯ್ಕೆ ಮಾಡಿಕೊಳ್ಳಿ. ಓಕೆ, ಎರಡು ಪಿಕ್ಚರ್ಸ್ಗಳನ್ನು ಕೊಟ್ಟಿದ್ದೇನೆ. ಆ ಎರಡು ಪಿಕ್ಚರ್ಸ್ಗಳಲ್ಲಿಯೂ ಕೂಡ ನಂಬರ್ಸ್ಗಳನ್ನು ಮೆನ್ಷನ್ ಮಾಡಿದ್ದೇನೆ. ಒನ್ನನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ ಒನ್, ಟೂ ಅನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಓಕೆ, ಆಯ್ಕೆಯನ್ನು ಮಾಡಿಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಓಕೆ, ಪ್ರೀತಿಯ ಮುಂದುವರಿಕೆಗಳ ಬಗ್ಗೆ ಡೀಟೇಲ್ಸನ್ನು ತಗೋಬೇಕಂದ್ರೆ ಅವಸರ ಮಾಡದೆ ಮೊದಲು ಆಯ್ಕೆಗಳನ್ನು ಕಾನ್ಸಂಟ್ರೇಷನ್ಸಿಂದ ಮಾಡಿ ತದನಂತರದಲ್ಲಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋತಾ ಹೋಗಿ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗನ್ನು ನೋಡೋಣ. Okay, let start. So pile number one, pile number one ಅವರಿಗೆ ಈ ಡಿಸೆಂಬರ್ ತಿಂಗಳ ಪ್ರೀತಿಯ ಮುಂದುವರಿಕೆಗಳ ಬಗ್ಗೆ ಏನು ಹೇಳ್ತೀರಾ ಸ್ಪಿರಿಟ್ಸ್? ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೆ? ವೆರಿ ಗುಡ್, ಎರಡು ಕಾರ್ಡ್ಗಳು ಬಂದಿದೆ. ಓಕೆ ಓಕೆ, ಇನ್ನೊಂದು ಕಾರ್ಡನ್ನು ತಗೊಳ್ಳೋಣ. ಓಕೆ ಓಕೆ ಬಂದಿದೆ.
ಸೊ ನಿಮಗೆ ಬಂದಿರೋ ಪ್ರಕಾರದಲ್ಲಿ ಮೊದಲನೇ ಕಾರ್ಡು ನಿಮಗೆ ಬಂದಿರುವಂತಹದ್ದು ಬಹಳಷ್ಟು ಧೈರ್ಯದಿಂದ ಪ್ರೀತಿಯ ಮುಂದುವರಿಕೆಗಳನ್ನು ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಪ್ರೀತಿಯ ಮುಂದುವರಿಕೆಗಳು ಹೇಗಿರುತ್ತೆ ಅನ್ನೋದಾದರೆ, ಪ್ರೀತಿಯನ್ನು ಉಳಿಸ್ಕೊಳ್ಳೇಬೇಕು ಅನ್ನುವಂತಹ ಧೈರ್ಯದಿಂದ ಮುನ್ಮುಂದಕ್ಕೆ ಬರ್ತಾ ಇರುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಪ್ರೀತಿಯನ್ನು ಉಳಿಸ್ಕೋಬೇಕಂದ್ರೆ ನಾನು ಏನು ಮಾಡಬೇಕು, ಸರೆಂಡರ್ ಆಗಲೇಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ಹಲವಾರು ವಿಚಾರಗಳನ್ನು ಅವರು ಯೋಚನೆ ಮಾಡಿದಾಗ, ಸೊ ಇದರ ಕ್ಲಾರಿಫಿಕೇಶನ್ ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. ಸರೆಂಡರ್ ಅನ್ನುವಂತಹ ಕಾರ್ಡಿನ ಕ್ಲಾರಿಫಿಕೇಶನ್ ಕೊಡಿ. ಓಕೆ, ಸೊ ಸರೆಂಡರ್ ಆಗಲೇಬೇಕು ಅನ್ನುವಂತಹ ರೀತಿಯಲ್ಲಿ ಯಾಕೆ ಆಲೋಚನೆಗಳನ್ನು ಮಾಡ್ತಾರೆ ಅಂದರೆ, ಟಾಕ್ಸಿಕ್ ಆದಂತಹ ರಿಲೇಷನ್ಶಿಪ್ಪಿನ ಕಡೆಗೆ ನಾನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದರೆ ಈ ಒಂದು ಪ್ರೀತಿಯಲ್ಲಿ ಯಾವುದೇ ರೀತಿಯ ಮುಂದುವರಿಕೆಗಳು ಸಹ ಆಗೋದಿಲ್ಲ. ಸೊ ಅದಕ್ಕೋಸ್ಕರವಾಗಿ ನಾನು ಏನು ಮಾಡಬೇಕು, ಕೆಲವೊಂದು ವಿಚಾರಗಳಲ್ಲಿ ಹೋಗಲಿ ಬಿಡೋ ಅನ್ನುವಂತಹ ರೀತಿಯಲ್ಲಿ ನಾನೇ ಪೇಷನ್ಸನ್ನು ತಗೊಂಡು ಪ್ರೀತಿಯಲ್ಲಿ ಮುಂದುವರಿಕೆಗಳನ್ನು ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಪ್ರೀತಿಯಲ್ಲಿ ಸ್ವಲ್ಪ ತಾಳ್ಮೆಯಿಂದ ಮುಂದುವರಿಕೆಗಳನ್ನು ಮಾಡೋಣ ಅನ್ನುವಂತಹ ರೀತಿಯಲ್ಲಿ ರಿಯಲೈಸ್ ಮಾಡಿಕೊಂಡು ಸ್ವಲ್ಪ ಕಾನ್ಫಿಡೆಂಟಿನ ರೀತಿಯಲ್ಲಿ ಮುಂದಕ್ಕೆ ಹೋಗುವಂತಹ ಪ್ರಯತ್ನಗಳು ನಡೀತಾ ಇರುತ್ತೆ ಅನ್ನುವಂತಹದ್ದು ಡಿಸೆಂಬರ್ ಮಂತಿನಲ್ಲಿ ರೆಪ್ರೆಸೆಂಟ್ ಆಗ್ತಾ ಇರೋದು. ರಿಲೇಷನ್ಶಿಪ್ಪಿನ ವಿಚಾರಗಳಲ್ಲಿ ನಾನು ಕಮಿಟ್ ಆಗಲೇಬೇಕು, ಅಷ್ಟು ದೂರದಲ್ಲಿ ನಾನು ಏನಾದರೂ ಬೇರೆ ಬೇರೆ ಅನ್ನುವಂತಹ ರೀತಿಯಲ್ಲಿ ಇದ್ದರೆ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನು ಮಾಡಿಕೊಂಡ್ರೆ ಅಥವಾ ಮಿಸ್ಕಮ್ಯುನಿಕೇಷನ್ಸ್ಗಳನ್ನು ಮಾಡಿಕೊಂಡ್ರೆ ಅದರಲ್ಲಿ ಯಾವುದೇ ರೀತಿಯ ಲಾಭಗಳು ಇಲ್ಲ. ಸೊ ಅದಕ್ಕೋಸ್ಕರವಾಗಿಯೇ ನಾನೇ ಚೇಂಜ್ ಆಗಿ ರಿಲೇಷನ್ಶಿಪ್ಪಿನ ಕಮಿಟ್ಮೆಂಟಿನ ಕಡೆಗೆ ಮುಂದುವರಿಕೆಗಳನ್ನು ಮಾಡ್ಕೋಬೇಕು. ಅಂದರೆ ಡಿಸೆಂಬರಲ್ಲಿ ಪ್ರೀತಿಯ ಮುಂದುವರಿಕೆಗಳ ಕಡೆಗೆ ಹೆಚ್ಚು ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಪ್ರೀತಿಯ ವಿಚಾರದಲ್ಲಿ ಹಲವಾರು ಚೇಂಜಸ್ಗಳು ಆಗತ್ತೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ ನೋಡಿ. ಸೊ ರೀಜನರೇಷನ್ ಅಂದರೆ ಏನು? ಪ್ರೀತಿಯ ವಿಚಾರದಲ್ಲಿ ಮತ್ತೆ ರೀಬರ್ತ್ ಅನ್ನುವಂತಹ ರೀತಿಯಲ್ಲಿ ಹಲವಾರು ಚೇಂಜಸ್ಗಳ ಮೂಲಕ ನಿಮ್ಮ ಮುಂದೆ ಬಂದು ನಿಲ್ಲುವಂತಹ ಪ್ರಯತ್ನಗಳನ್ನು ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಎಷ್ಟೋ ಜಗಳಗಳಾಗಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿರ್ಬೋದು, ಮಿಸ್ಕಮ್ಯುನಿಕೇಷನ್ಸ್ಗಳಾಗಿರ್ಬೋದು. ಆದರೆ ಇದನ್ನು ನಾನು ದೊಡ್ಡದಾಗಿ ಮಾಡಿಕೊಂಡು ಪ್ರೀತಿಯಲ್ಲಿ ನಾನು ಬಿಟ್ಟೇ ಬಿಡೋಣ ಅನ್ನುವಂತಹ ರೀತಿಯಲ್ಲಿ ಇದ್ದರೆ ಅದರಿಂದ ನನಗೇನು ಲಾಭ, ಅದರಿಂದ ನನಗೇನು ಉಪಯೋಗ ಆಗುತ್ತೆ? ಸೊ ಏನೂ ಇಲ್ಲ. ಸೊ ಅದಕ್ಕೋಸ್ಕರವಾಗಿ ನಾವೇನು ಮಾಡಬೇಕು, ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೇ ಹೆಚ್ಚು ಗಮನವನ್ನು ಕೊಡಬೇಕು ಅನ್ನುವಂತಹ ರೀತಿಯ ಮುಂದುವರಿಕೆಗಳನ್ನು ಮಾಡ್ಕೊಳ್ಳೋದು ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತಾ ಇರುವಂಥದ್ದು. ಆದರೆ ಆ ಮುಂದುವರಿಕೆಗಳನ್ನು ಮಾಡ್ಕೊಳ್ಳುವಂತಹ ಕೆಲವು ವಿಚಾರಗಳಲ್ಲಿಯೂ ಕೂಡ ಮಾಸ್ಕನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅವರು ಪ್ರೀತಿಯ ಮುಂದುವರಿಕೆಗಳನ್ನು ಮಾಡ್ಕೋಬೇಕಂದ್ರೆ ಅವರು ಸ್ವಲ್ಪ ಸಮಾಧಾನ ಆಗಬೇಕು, ನಿಮ್ಮನ್ನು ಸಮಾಧಾನ ಮಾಡಬೇಕು ಮತ್ತು ಸರೆಂಡರ್ ಆಗಬೇಕು ಅಂದರೆ ಹಲವಾರು ವಿಚಾರಗಳಲ್ಲಿ ಕೂಡ ಸುಳ್ಳನ್ನು ಹೇಳುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಈ ಮಾಸ್ಕಿನ ಕ್ಲಾರಿಫಿಕೇಶನನ್ನು ಕೊಡಿ ಸ್ಪಿರಿಟ್ಸ್. ಓಕೆ, ಮಾಸ್ಕಿನ ಕ್ಲಾರಿಫಿಕೇಶನ್ಸನ್ನು ಕೊಟ್ಟಾಗ ನೋಡಿ, ಕೆಲವೊಂದು ಸುಳ್ಳುಗಳನ್ನು ಹೇಳಿ ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ, ಅದರ ಉದ್ದೇಶ ಏನು ಅನ್ನೋದಾದರೆ ಪ್ರಪೋಸಲನ್ನು ಮಾಡಬೇಕು, ಲವ್ ಆಫರ್ಗಳನ್ನು ಕೊಡಬೇಕು, ಮತ್ತು ಪ್ರೀತಿಯ ವಿಚಾರದಲ್ಲಿ ಮೂಮೆಂಟ್ಸ್ಗಳನ್ನು ಮಾಡಬೇಕಾದ್ರೆ ನಾನು ಕೆಲವೊಂದು ಸುಳ್ಳುಗಳನ್ನು ಹೇಳಬೇಕು ಅನ್ನುವಂಥದ್ದು, ಮತ್ತು ಸೀಕ್ರೆಟ್ ಕ್ರಶ್ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಟ್ರಾಕ್ಷನ್ಸ್ಗಳು ಜಾಸ್ತಿ ಆದಾಗ ಪ್ರೀತಿಯ ವಿಚಾರದಲ್ಲಿ ಸರೆಂಡರ್ ಆಗೋದು ಬಿಟ್ಟರೆ ಬೇರೆ ಏನೂ ದಾರಿ ಇಲ್ಲ. ಕೆಲವೊಂದು ಸುಳ್ಳುಗಳನ್ನು ಹೇಳಿದ್ರೂ ಪರವಾಗಿಲ್ಲ, ನಾನು ಪ್ರೀತಿಯ ಮುಂದುವರಿಕೆಗಳ ಕಡೆಗೆ ಗಮನವನ್ನು ಕೊಡಬೇಕು ಅನ್ನುವಂತಹ ರೀತಿಯ ಬೆಳವಣಿಗೆಗಳು ಡಿಸೆಂಬರ್ ಮಂತಿನಲ್ಲಿ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಆ ಮುಂದುವರಿಕೆಗಳು ಕೆಲವೊಬ್ಬರಿಗೆ ಭಯವನ್ನು ಹುಟ್ಟಿಸುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನು ಇಷ್ಟೊಂದು ಚೇಂಜ್ ಆಗ್ಬಿಟ್ರ, ಇದೇನು ನಂಬಕ್ಕೆ ಆಗ್ತಾ ಇಲ್ವಲ್ಲ, ಇಷ್ಟೊಂದು ಚೇಂಜ್ ಆಗಿ ಇಷ್ಟೊಂದು ಒಳ್ಳೆಯವರಾಗ್ಬಿಟ್ರ ಅನ್ನುವಂತಹ ಆಶ್ಚರ್ಯವೂ ಕೂಡ ನಿಮಗೆ ಆಗುವಂತಹದ್ದು, ಕೆಲವೊಬ್ಬರಿಗೆ ಭಯವೂ ಕೂಡ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅಷ್ಟರ ಮಟ್ಟಿಗೆ ಪ್ರೀತಿಯ ವಿಚಾರದಲ್ಲಿ ಹಲವಾರು ರೀತಿಯ ಚೇಂಜಸ್ಗಳನ್ನು ಮಾಡಿಕೊಂಡು ನಿಮ್ಮ ಮುಂದೆ ಬಂದು ನಿಲ್ಲುವಂತಹದ್ದು, ಮತ್ತು ಪ್ರೀತಿಯ ವಿಚಾರದಲ್ಲಿ ಏನೇ ಆದ್ರೂ ಕೂಡ ಪ್ರೀತಿಯನ್ನು ಬಿಟ್ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಪ್ರೀತಿಯ ಮುಂದುವರಿಕೆಗಳನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಆ ಮುಂದುವರಿಕೆಗಳನ್ನು ಮಾಡಿಕೊಳ್ಳುವಂತಹ ಸಂದರ್ಭಗಳಲ್ಲಿ ಹಲವಾರು ಸುಳ್ಳುಗಳನ್ನು ಹೇಳುವಂತಹದ್ದು ಮಾಡಿದ್ರೂ ಕೂಡ ಅದೆಲ್ಲವೂ ಕೂಡ ಪ್ರಪೋಸಲನ್ನು ಮಾಡೋಕ್ಕೋಸ್ಕರ, ಯಾಕಂದರೆ ನನಗೆ ಸೀಕ್ರೆಟ್ ಆದಂತಹ ಕ್ರಶ್ ಇರೋದ್ರಿಂದ ಯಾವುದೇ ಪರಿಸ್ಥಿತಿಗಳನ್ನು ಕೂಡ ನಾನು ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ, ಕೆಲವೊಂದು ಸುಳ್ಳನ್ನು ಕೂಡ ನಾನು ಹೇಳಬೇಕಾಗತ್ತೆ ಅನ್ನುವಂತಹ ರೀತಿಯ ಮುಂದುವರಿಕೆಗಳನ್ನು ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಅದನ್ನು ನೋಡಿದಾಗ ನಿಮಗೆ ಸ್ವಲ್ಪ ಭಯಗಳಾಗುವಂಥದ್ದು ಮತ್ತು ಒಂದು ರೀತಿಯ ಗೊಂದಲಗಳು ಮತ್ತು ಆಶ್ಚರ್ಯಗಳು ಕೂಡ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮಿಬ್ಬರಲ್ಲಿ ಒಬ್ಬರು ಮುಂದುವರಿಕೆಗಳನ್ನು ಮಾಡಿದ್ರೆ ಆ ಮುಂದುವರಿಕೆಗಳನ್ನು ಮಾಡುವಾಗ ಹಲವಾರು ಚೇಂಜಸ್ಗಳನ್ನು ಮಾಡಿ ನಿಮ್ಮ ಮುಂದೆ ಬಂದು ನಿಲ್ಲುವಾಗ ಕೆಲವೊಬ್ಬರಿಗೆ, ಇಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಆಶ್ಚರ್ಯ ಮತ್ತು ಭಯವೂ ಕೂಡ ಆಗುವಂತಹ ಸಾಧ್ಯತೆಗಳು ಡಿಸೆಂಬರ್ ಮಂತಿನಲ್ಲಿ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two.
Okay, so pile number two ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ಡಿಸೆಂಬರ್ ತಿಂಗಳ ಪ್ರೀತಿಯ ಮುಂದುವರಿಕೆಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡೋಣ. ಪೈಲ್ ನಂಬರ್ ಟೂ ಅವರ ಡೀಟೇಲ್ಸನ್ನು ಕೊಡಿ ಸ್ಪಿರಿಟ್ಸ್. Very good. Okay, ಎರಡು ಕಾರ್ಡ್ ಬಂದಿದೆ. Okay, so pile number two ಅವರಿಗೆ ಬಂದಿರುವಂತಹ ಮೊದಲನೇ ಕಾರ್ಡ್ ಯಾವುದಂದರೆ ಕ್ರಾಸ್ ರೋಡ್ಸ್ ಅನ್ನುವಂತಹದ್ದು ಬರ್ತಾ ಇದೆ. ಈ ಡಿಸೆಂಬರ್ ಮಂತಿನಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಮಲ್ಟಿಪಲ್ ಆಪ್ಷನ್ಸ್ಗಳು ನಿಮಗೆ ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದು, ಮತ್ತು ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ಟರ್ನಿಂಗ್ ಪಾಯಿಂಟ್ಸ್ಗಳಿರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ನೀವು ಆಯ್ಕೆ ಮಾಡುವಂತಹ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ಗೊಂದಲಗಳು ಅಥವಾ ಮಲ್ಟಿಪಲ್ ಆಪ್ಷನ್ಸ್ಗಳು ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೋಡಿ, ಕ್ರಾಸ್ ರೋಡ್ಸ್. ಸೊ ಅಲ್ಲಿಗೆ ನೀವು ಮಧ್ಯದಲ್ಲಿ ಇರ್ತೀರಾ, ಯಾವ ರೋಡಿನ ಕಡೆ ಹೋಗಬೇಕು ಗೊತ್ತಾಗೋದಿಲ್ಲ. ಒಬ್ಬರಿಗೆ ಒಬ್ಬೊಬ್ಬರಿಗೆ ಯೂನಿವರ್ಸಿನಲ್ಲಿ ಮಲ್ಟಿಪಲ್ ಆಪ್ಷನ್ಸ್ಗಳು ಅಂದರೆ ಇಬ್ಬರ ವ್ಯಕ್ತಿಗಳ ಪ್ರೀತಿಗಳು ಒಟ್ಟಿಗೆ ಸಿಗುವಂತಹದ್ದು, ಆಗ ಸ್ವಲ್ಪ ಗೊಂದಲಗಳಾಗುವಂತಹದ್ದು. ಕೆಲವೊಬ್ಬರಿಗೆ ಪ್ರೀತಿ ಸಿಗ್ತಾ ಇರುವಾಗ ಆ ಪ್ರೀತಿಯ ವ್ಯಕ್ತಿಯನ್ನು ನಂಬಬಹುದಾ ಅನ್ನುವಂತಹ ಕೆಲವೊಂದು ಗೊಂದಲಗಳು ಕೆಲವೊಬ್ಬರಿಗೆ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಮತ್ತು ಡಿಸೆಂಬರ್ ಮಂತಿನಲ್ಲಿ ಬಹಳಷ್ಟು ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೆ, ಸೇಫ್ಟಿಯಾಗಿ ಇರೋ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ರೂ ಕೂಡ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಎಕ್ಸ್ ಲವರ್ ಎಂಟ್ರಿ ಕೊಡುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಗೊಂದಲಗಳು ಇರುತ್ತೆ. ಮತ್ತು ಎಷ್ಟೇ ಕಂಫರ್ಟಬಲ್ ಫೀಲ್ ಮಾಡುವಂತಹ ರೀತಿಯಲ್ಲಿ ನಾನು ಗೊಂದಲವನ್ನು ಮಾಡ್ಕೋಬಾರ್ದು, ಒಂದು ಕಂಫರ್ಟಬಲ್ ಆಗಿ ಇರಬೇಕು, ಪ್ರೀತಿಯ ವಿಚಾರದಲ್ಲಿ ಸರಿಯಾಗಿ ಡಿಸಿಷನ್ಸನ್ನು ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ನಿರ್ಧಾರಗಳನ್ನು ಮಾಡಿ ಮುಂದಕ್ಕೆ ಹೋಗ್ತಾ ಇದ್ರೂ ಕೂಡ ಎಕ್ಸ್ ಲವರ್ ಮಾಡಿರುವಂತಹ ಕೆಲವೊಂದು ರೀತಿಯ ಹಳೆಯ ಹರ್ಟ್ಗಳಿರ್ಬೋದು ಅಥವಾ ಹಳೆಯ ಮೆಮೊರೀಸ್ಗಳಿರ್ಬೋದು, ಅದು ಕಾಡುವಂತಹ ಸಾಧ್ಯತೆಗಳಿರುತ್ತೆ.
ಅಂದರೆ ಪ್ರೀತಿಯ ವಿಚಾರದಲ್ಲಿ ಇಬ್ಬರಲ್ಲಿ ನಾನು ಯಾರೊಬ್ಬರನ್ನು ಆಯ್ಕೆ ಮಾಡ್ಕೋಬೇಕು ಅನ್ನುವಂತಹ ಗೊಂದಲ ಡಿಸೆಂಬರ್ ಮಂತಿನಲ್ಲಿ ಪೈಲ್ ನಂಬರ್ ಟು ಅವ ಟೂ ಅವರಿಗೆ ಕೆಲವೊಬ್ಬರಲ್ಲಿ ಇರುತ್ತೆ. ಮತ್ತೆ ಕೆಲವೊಬ್ಬರಿಗೆ ಹಳೆಯ ಪ್ರೀತಿಯೇ ನನಗೆ ಹಲವಾರು ನೋವುಗಳನ್ನು ಕೊಟ್ಟಿದೆ, ಈಗ ಮತ್ತೊಂದು ಪ್ರೀತಿಯ ಆಫರನ್ನು ಬಂದಾಗ ನಾನು ಹೇಗೆ ಒಪ್ಕೊಳ್ಳೋದಕ್ಕೆ ಸಾಧ್ಯ ಅನ್ನುವಂತಹ ಗೊಂದಲಗಳಲ್ಲಿ ಯೂನಿವರ್ಸಿನಲ್ಲಿ ಕೆಲವೊಬ್ಬರು ವ್ಯಕ್ತಿಗಳು ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತದೆ. ಮತ್ತು ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ರೀತಿಯ ಫೇಟೆಡ್ ಮೀಟಿಂಗ್ಸ್ಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಹಲವಾರು ವಿಚಾರಗಳನ್ನು ನೀವು ಯೋಚನೆಯನ್ನು ಮಾಡಿದಾಗ ಈ ಪ್ರೀತಿಯ ವಿಚಾರಕ್ಕೆ ನಾನು ಎಂಟ್ರಿ ಕೊಡೋದೇ ತಪ್ಪೇನೋ ಅನ್ನುವಂತಹ ರೀತಿಯ ಮ ಒಂದು ಆಲೋಚನೆಗಳು ಬರುವಂಥದ್ದು. ಪ್ರೀತಿಯ ಮೂಮೆಂಟ್ಸ್ಗಳು ಆಗುವಾಗ ಕೆಲವೊಂದು ರೀತಿಯ ಥಾಟ್ಸ್ಗಳು ನಿಮಗೆ ಕೆಲವೊಂದು ನೋವುಗಳ ಕಡೆಗೆ ಹೆಚ್ಚು ಆಲೋಚನೆಗಳನ್ನೇ ನೀವು ಮಾಡ್ತಾ ಇರ್ತೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಪ್ರೀತಿಯಲ್ಲಿ ತುಂಬ ಡ್ರಾಮಾಗಳಿರುವಂಥದ್ದು, ಮತ್ತು ಅದು ನಿಮಗೆ ಗೊತ್ತಾಗ್ತಾ ಇದೆ. ಈ ಪ್ರೀತಿಯಲ್ಲಿ ಹಲವಾರು ಆಬ್ಸ್ಟಿಕಲ್ಸ್ಗಳಿದೆ ಅನ್ನುವಂತಹದ್ದು ಕೂಡ ನಿಮಗೆ ಗೊತ್ತಿರುತ್ತೆ. ಮತ್ತು ಪ್ರೀತಿಯ ವಿಚಾರದಲ್ಲಿ ನಂಬೋದಕ್ಕೆ ಸಾಧ್ಯ ಇಲ್ಲ, ಪ್ರೀತಿಯಲ್ಲಿ ಒಂದು ಬಾರಿ ನಂಬಿ ನಾನು ಮೋಸ ಹೋಗಿದ್ದೇನೆ, ಮತ್ತೆ ಪ್ರೀತಿಯ ಕಡೆಗೆ ನಾನು ಗಮನವನ್ನು ಕೊಟ್ಟರೆ ಅಲ್ಲಿಯೂ ಕೂಡ ಡ್ರಾಮಾಗಳಿರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದು ನಿಮಗೆ ಗೊತ್ತಾಗ್ತಾ ಇದ್ರೂ ಕೂಡ ಪ್ರೀತಿಯ ವಿಚಾರದಲ್ಲಿ ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ಸ್ಗಳಿರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಗೊತ್ತಿರುತ್ತೆ ಅವರು ನಿಮಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಿರುತ್ತೆ. ಸೊ ಅವರನ್ನು ಬಿಟ್ಟಿರಬೇಕಾ ಅಥವಾ ಇರಬಾರ್ದಾ ಅನ್ನುವಂತಹ ಕನ್ಫ್ಯೂಷನ್ಸು ಇರುತ್ತೆ. ನೀವು ನಿಮ್ಮ ನಿಮ್ಮಲ್ಲೇ ಒಂದು ಕಂಫರ್ಟ್ ಝೋನಿನಲ್ಲಿ ನೀವಿರಬಹುದು, ನಿಮ್ಮದೇ ಆದಂತಹ ಜೀವನವನ್ನು ನೀವು ನೋಡ್ಕೊಂಡಿರಬಹುದು. ಆದರೂ ಕೂಡ ನೀವು ಕೆಲವೊಂದು ರೀತಿಯ ಪ್ರೀತಿಯ ಅಟ್ರಾಕ್ಷನ್ಸಲ್ಲಿ ಇರೋದ್ರಿಂದ ಕೆಲವೊಂದು ರೀತಿಯ ಫೇಡೆಡ್ ಮೀಟಿಂಗ್ಸ್ಗಳು, ಅಂದರೆ ನೀವು ಮಾತಾಡುವಂತಹ ಕಮ್ಯುನಿಕೇಷನ್ಸಲ್ಲಿ ಕೆಲವೊಂದು ರೀತಿಯ ಅಸಮಾಧಾನಗಳಾಗುವಂತಹದ್ದು ಮೇಲಿಂದ ಮೇಲೆ ಇರುತ್ತೆ. ಬಿಟ್ಬಿಡೋಣವಾ, ಇವರಿಂದ ನನಗೆ ತುಂಬ ಕಷ್ಟ ಆಗ್ತಾ ಇದೆಯಾ, ಈ ಈ ಪ್ರೀತಿಯಲ್ಲಿ ಹಲವಾರು ಡ್ರಾಮಾಗಳಿದೆಯಾ ಅನ್ನುವಂತಹ ಆಲೋಚನೆಗಳನ್ನು ನೀವು ಮಾಡ್ತಾ ಇದ್ರೂ ಕೂಡ ನಿಮ್ಮಲ್ಲಿ ಒಂದು ಅಟ್ರಾಕ್ಷನ್ಸ್ ಅನ್ನೋದು ಕಾಡುವಂತಹದ್ದು. ಸೊ ಅಟ್ರಾಕ್ಷನ್ಸಿನ ಕಡೆಗೆ ನೀವು ಮುಂದಕ್ಕೆ ಹೋಗ್ತಾ ಇರ್ತೀರಾ, ಅಲ್ಲಿ ಕೆಲವೊಂದು ರೀತಿಯ ಫ್ಲರ್ಟಿಂಗ್ಗಳಾಗ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಡಿಸೆಂಬರ್ ಮಂತಿನಲ್ಲಿ ಕೆಲವೊಬ್ಬರಿಗೆ ಡೇಟ್ಸ್ಗಳನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ, ಅಂದರೆ ಡೇಟಿಂಗ್ಗಳನ್ನು ಮಾಡುವಂಥದ್ದನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನು ನೀವು ಮೀಟ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಕೆಲವೊಬ್ಬರಿಗೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ಗೊಂದಲಗಳ ಜೊತೆಗೆ ಕಂಫರ್ಟಬಲ್ ಫೀಲ್ ಮಾಡುವಂತಹ ರೀತಿಯಲ್ಲಿ ನಾನು ಮುಂದುವರಿಕೆಗಳನ್ನು ಮಾಡೋಣ ಅಂತ ಅಂದ್ರೂ ಕೂಡ ಹಳೆಯ ಪ್ರೀತಿಗಳು ನಿಮಗೆ ಕಾಡುವಂತಹದ್ದು ಅಳ ಅಥವಾ ಹಳೆಯ ಪ್ರೀತಿಯ ವ್ಯಕ್ತಿಯ ನೆನಪುಗಳು ನಿಮಗೆ ಕಾಡುವಂತಹದ್ದು, ಮತ್ತು ಹಲವಾರು ವಿಚಾರಗಳಲ್ಲಿ ನೀವು ಯೋಚನೆಯನ್ನು ಮಾಡಿದಾಗ ಬೇಜಾರು ಕೂಡ ಆಗತ್ತೆ, ಅಸಮಾಧಾನವೂ ಕೂಡ ಆಗ್ತಾ ಇದ್ರೂ ಕೂಡ ಅದೇ ಪ್ರೀತಿಯ ವ್ಯಕ್ತಿಗೆ ಮತ್ತಷ್ಟು ಅಟ್ರಾಕ್ಷನ್ಸ್ ಆಗುವಂತಹದ್ದು, ಮತ್ತು ಆ ಪ್ರೀತಿಯೇ ಬೇಕು ಅನ್ನುವಂತಹ ರೀತಿಯ ಹಂಬಲವನ್ನು ಪಡುವಂತಹದ್ದು, ಮತ್ತು ಆ ಪ್ರೀತಿಯ ಕಡೆಗೆ ಮುಂದುವರಿಕೆಗಳನ್ನು ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಮೂಮೆಂಟ್ಸನ್ನು ತಗೊಳ್ಳುವಂತಹದ್ದು ಡಿಸೆಂಬರ್ ಮಂತಿನಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಓಕೆ, ಸೊ ಹಲವಾರು ವಿಚಾರಗಳ ಮಾಹಿತಿ ಇದ್ರೂ ಕೂಡ ಆ ವ್ಯಕ್ತಿಯನ್ನು ಮರೆಯೋಕ್ಕಾಗದೆ ಪ್ರೀತಿಯ ಮುಂದುವರಿಕೆಗಳನ್ನು ನೀವು ಡಿಸೆಂಬರ್ ಮಂತಿನಲ್ಲಿ ಮಾಡ್ತೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.